ಎಲ್ಲಿವರೆಗೂ ಬರ್ತೀರಾ? ಎಲ್ಲಿವರೆಗೂ ಬರ್ತೀರಾ?
ಇಲ್ಲೇ.
ಹಾಂ, ಬನ್ನಿ ಬನ್ನಿ. ವೀರಭದ್ರ ಸರ್ಕಲ್ಗಾ?
ಹೋಗ್ತೀರಾ?
ನಾನು ಮೈಸೂರು ರೋಡ್ ಹೋಗ್ತೀನಿ, ಬಟ್ ಹೆಲ್ಮೆಟ್ ಇಲ್ವಲ್ಲ.
ಹಾಂ, ಇಲ್ಲ, ಅಲ್ಲೇ ಇಳಿತು.
ಹಾಂ, ಓಕೆ ಓಕೆ. ಅಲ್ಲಿ ಪೊಲೀಸ್ನವ್ರು ಹಿಡ್ಕೊಂತಾರಲ್ಲ.
ಏ, ಇಲ್ಲ ಇಲ್ಲ, ಇಲ್ಲೇ ಇಲ್ಲಿವರೆಗೂ.
ಹಾಂ ಹಾಂ, ಓಕೆ.
ಸಿಗ್ನಲ್ವರೆಗೂ.
ಹಾಂ ಹಾಂ
ಬಸ್ ಎಲ್ಲ ಬರಲ್ಲ.
ಹಾಂ, ಇಲ್ಲಿ ಒಳಗಡೆಗೆ MF 38 ಅಂತ ಒಂದೇ ಒಂದು ಬತ್ತೈತೆ, ಬಟ್ ಅದು ಯಾವಾಗ ಬತ್ತೈತೆ ಯಾವಾಗ ಹೋಗ್ತೈತೆ ಅಂತಲೇ ಗೊತ್ತಾಗಲ್ಲ. ಇಲ್ಲ ಬಿಡ್ಲಾ? ಅಲ್ಲಿ ಬಿಡ್ಲಾ? ಹ್ಞೂ, ಆಯ್ತಮ್ಮ. ನಾನು ಇವತ್ತೊಬ್ರನ್ನ ಡ್ರಾಪ್ ಮಾಡಿದ್ದೀನಿ ಗುರು. ಇವಾಗ ಒಂದು ಫ್ಲೂಟ್ ಮ್ಯೂಸಿಕ್ ಹಾಕಿ ವಿಡಿಯೋ ಹಾಕದೆ. ವಿಡಿಯೋ ಮಾಡ್ತಿದ್ದೀನಿ ಅಂತ ಏನು ಕೊಟ್ಟಿಲ್ಲ, ಯಾವಾಗ ಸಿಕ್ಕಿದ್ರು ಕೊಡ್ತೀನಿ. ಇವಾಗ ಹೆಲ್ಮೆಟ್ ಹಾಕೊಂಡಿದ್ದೀನಲ್ಲ, ಕಂಟೆಂಟು ಇದನ್ನು ಫ್ಲೂಟ್ ಮ್ಯೂಸಿಕ್ ಹಾಕ್ಬಿಟ್ರೆ ಫುಲ್ ಬಿಸ್ನೆಸ್.